I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it.
ಏ ಭಯಾನಕ, ಉಗ್ರ ಭಯಾನಕ, ಕೆಂಡಮಂಡಲನಾದ ಈ ನಾ ಉಗ್ರಯ್ಯನ ಮುಂದೆ ಗಂಡು ಬೇರುಂಡರೆಂದು ಜಂಬ ಕೊಚ್ಚಿಕೊಂಡರೆ ಈ ಕೆಂಡ ಮಂಡಲ ನಾಯಕನ ಕೆಟ್ಟ ದೃಷ್ಟಿಗೆ ಬಿದ್ದರೆ ಸುಟ್ಟು ಭಸ್ಮ ಹೋಗುವುದು ಅವರ ದೇಹ.
ಈ ಬ್ರಹ್ಮಾಂಡದಲ್ಲಿ ನನ್ನದೇ ಆದ ಭದ್ರಕೋಟೆ ನಿರ್ಮಿಸಿ ಉದ್ಭವಗೊಂಡ ಉಗ್ರ ಭಯಾನಕ ಉಗ್ರಯ್ಯ ರಾಜಕೀಯ ರಣರಂಗದಲ್ಲಿ ರಾಜನಾಗಿ ಮೆರೆಯುತ್ತಿರುವ ಈ ಉಗ್ರಯ್ಯನಿಗೆ ಸವಾಲಾಕಿ ಸೊಡ್ಡು ಹೊಡೆಯುತ್ತಿರುವನಲ್ಲ ರೈತ ಪಕ್ಷದ ನಾಯಕ ರಾಮಚಂದ್ರ ಹಾಗೂ ಅವನ ತಮ್ಮಂದಿರಾದ ಗುರು ಬ್ರಹ್ಮ. ಲೇ ರಾಮಚಂದ್ರ, ನನ್ನ ವಿರುದ್ಧ ರಾಜಕೀಯದಲ್ಲಿ ರಾಜ್ಯನಾಗಿ ಮೆರೆಯಬೇಕೆಂದುಕೊಂಡಿದ್ದಾರೆ. ಅದು ನಿನ್ನ ಮೂರ್ಖತನ. ಒಂದು ವೇಳೆ ನನ್ನ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೆ ನಿಜವಾದ್ರೆ ನಿನ್ನ ಮನೆತನವೇ ನಿರ್ನಾಮವಾಗುವುದು ಖಂಡಿತ.
ಹಠ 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 ಹಠವಾದಿ ಘಟ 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 ಸರ್ಪ ಹಠ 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 ಹಠವಾದಿ ಘಟ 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 ಸರ್ಪ.
ಯಾಕೆ ಮಿತ್ರ ಇಷ್ಟೇಕೆ ಕೋಪಗೊಂಡಿರುವೆ? ಯಾರಿಂದ ಏನಾದರೂ ತೊಂದರೆ ಆಗದೆ ಹೇಳು. ಹಳ್ಳಿಯಿಂದ ದಿಲ್ಲಿವರೆಗೆ ದರ್ಬಾರ್ ನಡೆಸುವ ಈ ಅವಳಿ ಸರ್ಪಗಳನ್ನು ಕೆಣಕಿದವರು ಯಾರು ಹೇಳು ಪಾರ್ಟ್ನರ್, ಹೇಳು.
ಪುಸ್ತಕ ಎನ್ನುವ ಆ ದೇವರು ಮೊದಲನೆಯ ಪುಟದಲ್ಲಿ ಜನನ, ಕೊನೆಯ ಪುಟದಲ್ಲಿ ಮರಣವನ್ನು ಬರೆದಿರುತ್ತಾನೆ. ಮಧ್ಯದಲ್ಲಿ ಖಾಲಿ ಪುಟಗಳನ್ನು ಬಿಟ್ಟಿರುತ್ತಾನೆ. ಆ ಬ್ರಹ್ಮ ಬಿಟ್ಟ ಖಾಲಿ ಪುಟಗಳಲ್ಲಿ ಈ ನಾಡಿಗೆ ಒಳ್ಳೆಯ ರಾಜ್ಯ ಪ್ರತಿನಿಧಿಯಾಗಲು ಹೊರಟಿದ್ದಾನೆ ಆ ರೈತ ಪಕ್ಷದ ನಾಯಕ ರಾಮಚಂದ್ರ.
ರಾಮಚಂದ್ರ!
ಸುತ್ತು ಹಳ್ಳಿಗೆ ರಾಮಚಂದ್ರನಾಗಿರು ಎಂದರೆ ರೈತರ ನಾಡಿನಲ್ಲಿ ನಾಯಕನಾಗಲು ಬಂದರೆ ಉರಿದು ಹೋಗುವುದವನ ಪ್ರಾಣವಾಯು. ಆ ಮಿತ್ರ, ಅವನ ವಿಷಯ ನನಗೆ ಬಿಡಿ. ನಾವು ಹೇಳಿದಂತೆ ಕೇಳಿದರೆ ಒಳ್ಳೆಯದು, ಇಲ್ಲವಾದರೆ ಇದ್ದೇ ಇದೆ ಅಲ್ಲ ದಂಡಂ ದಶಗುಣಂ.
ನೀನು ತಿಳಿದುಕೊಂಡಷ್ಟು ಸರಳವಲ್ಲ ಪಾಟೀಲ. ಆ ರಾಮಚಂದ್ರ ಅವನ ಹಿಂದೆ ಈ ಜನ ಬೆಂಬಲವಿದೆ. ಈ ಚುನಾವಣೆಯಲ್ಲಿ ನನ್ನ ವಿರುದ್ಧ ಸ್ಪರ್ಧಿಸಿದ್ದೇ ಆದ್ರೆ ನನಗೆ ಸೋಲು ಖಚಿತ. ನಾವು ಬಹುಮತ ಕಳೆದುಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಆ ರಾಮಚಂದ್ರನಿಗೆ ಸಾಮೋಪಾಯದಿಂದ ತಿಳಿಯಲಿದ್ದೇನೆ. ಕೇಳಿದರೆ ಸರಿ, ಇಲ್ಲವಾದರೆ
ಶಿವನೇ ಶಂಭೋಲಿಂಗ, ಹರಹರ ಶಂಕರ್ಲಿಂಗ, ದೇಶದೊಳಗೆ ಹನ್ನೆರಡು ಜ್ಯೋತಿರ್ಲಿಂಗ. ಅಲ್ಲಿ ಹೋಗೋದು ಯಾಕೆ ಬೇಕ್ರಿ? ನಮ್ಮ ಮಹಾತ್ಮಲಿಂಗ ಒಂದು ಪರಿಶುದ್ಧವಾಗಿದ್ರೆ ಸಾಕು, ಹನ್ನೆರಡು ಜ್ಯೋತಿರ್ಲಿಂಗನೂ ನಮ್ಮನ್ನು ನೋಡಿ ಹೌದು ಹೌದು ಅಂತಿರ್ತಾವ. ನಿಮ್ಮ ಕೈಯಿಂದ ಹ್ಞೂ ಹ್ಞೂ ಏನೂ ಮಾಡೋಕ್ಕಾಗೋದಿಲ್ಲ ರೀ, ಆಗೋದಿಲ್ಲ. ಈಗಾಗಲೇ ಆ ರಾಮಚಂದ್ರಗ ಕಬ್ಬು ಕಡಿತು, ಬೆಲ್ಲ ಮಾರ್ತು.
ಲೇ ಶ್ರೀಪತಿ, ಏನು ಬೊಗಳುತ್ತಿರುವೆ? ಕೊಂಕಣ ಸೊತ್ತಿ ಮೈಲಾರಕ್ಕ ಬರುವುದನ್ನು ಬೆಟ್ಟ ನೇರವಾಗಿ ಹೇಳ. ನಿನ್ನಂತವನ ನಮ್ಮನೆ ಕೆಲಸಕ್ಕೆ ಇಟ್ಕೊಂಡಿವಿ ನೋಡ, ನಮ್ಮ ಕೆರ ತಗೊಂಡು ನಾವೇ ಉಳ್ಕೊಳ್ಳೋದ.
ಯಪ್ಪ ತಂದೆ, ನೀವು ಹೇಳೋದು ಬರೋಬ್ಬರಿ ಐತ್ರಿ. ತಗೋರಿಯಪ್ಪ ತಗೋರಿ. ಇವನ್ನ ಕೈಯಾಗ ಹಿಡ್ಕೊಂಡು ಮಾರ್ ಕೆತ್ತುವಂಗ ಫಡ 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 ಹೊಡೀರಿ. ನನ್ನ ಜನ್ಮಕರ ನಾಚಿಕೆರ ಬರ್ತೈತೆ. ಅದೇನ ಅಂತಾರಲ್ರಿ, ಕಿಸಿಲಿಲ್ಲ ಮಸಿಲಿಲ್ಲ, ಕಿಸ್ಕೊಂಡು ಬಿದ್ರು ಅನ್ನಂಗೈತೆ ನನ್ನ ಪರಿಸ್ಥಿತಿ. ಅಲ್ರಿ, ಏನು ಹೇಳಿದ್ರಿ ನೀವು? ಏನು ಹೇಳಿದ್ರಿ? ನನ್ನ ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರಿ. ನೀವು ಹೇಳಿದಕ್ಕ ನನ್ನ ಹತ್ರಿದ್ದು ಕೋಟ್ಯಾನ್ಗಟ್ಲೆ ಎಲ್ಲ ಹಣ ತಂದು ನಿಮ್ಮ ಕೈಯಾಗ ಸುರಿವಿ. ಬೀಡಿ ಸೇದಕ್ಕೆ ಸತ್ಕಿ ಇಲ್ಲ, ಚಹಾ ಕುಡ್ದೇನಂದ್ರ ಇಲ್ಲ ಇಲ್ಲ, ಹಾಂ ಎಲ್ಲ ಕಳ್ಕೊಂಡು ಹುಚ್ಚಿಡ್ದು ಮಂಗ್ಯ ಮಂಗ್ಯ ಆದಾಗೇನ್ರಿ ಅಪ್ಪ.
ಎಲ್ಲ ಬ್ಯಾಂಕ್ ಲೂಟಿ ಆಗಬಹುದು, ಆದರೆ ನಮ್ಮ ಖಜಾನೆಯಲ್ಲಿದ್ದ ಹಣ ಭದ್ರವಾಗಿದೆ. ಶ್ರೀಪತಿ, ನಿನ್ನನ್ನು ರಾಜಕಾರಣಿಯಾಗಿ ಮಾಡುವುದು ನಮ್ಮ ಹೊಣೆ.
ಅಲ್ರಿ ಪಾಟೀಲ್ರ, ನಿಮ್ಮ ಪಕ್ಷದ ಕುರ್ಚಿ ಹಿಂಗಿದದ್ದು ಬುಡ ಮೇಲೆ ಆಗೋ ಟೈಮ್ನ್ಯಾಗ ನನ್ನ ನನ್ನ ರಾಜಕಾರಣಿ ಮಾಡ್ತಾರೆ. ಈಗಾಗಲೇ ಆ ರಾಮಚಂದ್ರ ನಿಮ್ಮ ವಿರುದ್ಧ ಈ ಬರೋ ಚುನಾವಣೆಯಲ್ಲಿ ನಿಮ್ಮ ವಿರುದ್ಧನ ಸ್ಪರ್ಧಿಸಲು ತೊಡೆ ತಟ್ಟಿ ಸಿದ್ಧವಾಗಿರುವಾಗ ಇನ್ನು ಮುಂದೆ ನೀವಂತೂ ನೀವಂತೂ ಪಕ್ಕರಿ ಪಕ್ಕ ಮೂಲಿ ಗುಂಪಾಗೋದಂತೂ ಗ್ಯಾರಂಟಿನ.
ಏ ಶ್ರೀಪತಿ, ಏನು ಮಗಳುತ್ತಿರುವೆ? ನನ್ನ ಮಂತ್ರಿ ಕುರ್ಚಿ ಬೋಡ ಮೇಲಾಗುತ್ತದೆ ಅಂತ ಬೊಗಳುತ್ತಿರುವೆಯಾ? ನನ್ನ ಪ್ರಾಣ ಹೋದರೂ ಸರಿ, ನನ್ನ ಕುರ್ಚಿಯನ್ನು ಹೇಗೆ ಭದ್ರಪಡಿಸಿಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಲೇ.
ಭದ್ರಪಡಿಸಿಕೊಳ್ಳಲು ನಿನ್ನ ಮನೆಯ ರಾಜ ವೈಭೋಗದ ಕುರ್ಚಿಯಲ್ಲ ಮಿಸ್ಟರ್ ಉಗ್ರಯ್ಯ. ಈ ನಾಡಿನ ನಾಯಕರನ್ನಾಗಿ ಮಾಡುವ ನಿರ್ಧಾರ ಈ ಪ್ರಜೆಗಳ ಕೈಯಲ್ಲಿದೆ. ತಿರುಕನು ಹರಸನ ಕನಸು ಕಂಡಂತೆ ಕಾಣಬೇಡಿ.
ಏ ಬದ್ಮಾಶ್, ನನಗೆ ತಿರುಕನೆನ್ನುವೆಯಾ? ನಾ ಮರ್ತನನ ಮಗನೇ, ಯಾರು ನೀನು?
ಕಾರಣವಿಲ್ಲದ ಕಂಡವರ ಮನೆಗೆ ಕಾಲಿಡೋಣಲಿ ಬ್ರಹ್ಮ. ನಾ ಎನ್ನುವ ನಯ ವಂಚಕರಿಗೆ ನರಸಿಂಹ, ಪುಂಡ ಪುಡಾರಿಗಳ ಪಾಲಿಗೆ ಪರಶುರಾಮ, ಅಧಿಕಾರದ ಆಸೆಗೆ ಸ್ವತಂತ್ರ ಭಾರತವನ್ನು ಅತಂತ್ರ ಮಾಡುವ ನಿಮ್ಮಂತ ಕುತಂತ್ರ ರಾಜಕಾರಣಿಗಳಿಗೆ ಹಣೆ ಬರ ಬರೆಯಲು ಬಂದಿರುವ ಈ ಬ್ರಹ್ಮ.
ಪ್ರೇಮ ಒಂದು ಸಾವಿರದ ಐದು ನೂರು ಕೋಟಿ ವರ್ಷಗಳ ಹಿಂದೆ ಮಹಾಗಂಟ ಸ್ಫೋಟಗೊಂಡು ಅಂದಿನಿಂದ ಇಂದಿನವರೆಗೆ ಬ್ರಹ್ಮಾಂಡ ಸ್ಥಾಪನೆ ಮಾಡಿದ ಆ ಬ್ರಹ್ಮ ನಮ್ಮಂತವರ ಕಪಿ ಮುಷ್ಟಿಯಲ್ಲಿ ಬಂಧಿತನಾಗಿ ನಿಮ್ಮಂತವರ ಹಣೆ ಬರ ಬರೆಯುತ್ತಿದ್ದಾರೆ ಆ ಬ್ರಹ್ಮ.
ಅಂತರದಲ್ಲಿ ನಮ್ಮ ಹಣೆ ಬರೆಯುವ ಬ್ರಹ್ಮ ನೀನೇ ವನಲೇ.
ಆ ಬ್ರಹ್ಮ ನಿಮ್ಮ ಜನನ ಬರೆದಿರುವವನು, ಆದರೆ ಈ ಬ್ರಹ್ಮ ನಿಮ್ಮ ಮರಣಕ್ಕೆ ಹಂಸೆ ಆಡುವವನು.
ಅಂತ ಅಂತ ಹಾಡಲು ಬಂದರೆ ಉರಿದು ಹೋಗುವ ಈ ಪ್ರಶಾಂತ್ ಪಾಟೀಲನ ಕೈಯಲ್ಲಿ. ಮೊದಲು ನಮ್ಮ ಅರಮನೆಗೆ ಏಕೆ ಬಂದಿರುವೆ? ಮೊದಲು ಬಗಳು.
ಕಾರಣವಿಲ್ಲದೆ ಇನ್ನೊಬ್ಬರ ಮನೆಗೆ ಕಾಲಿಡೋನಲ್ಲ ಈ ಬ್ರಹ್ಮ. ಯಾಕೆ ಉಗ್ರಯ್ಯ ನನ್ನ ಅಣ್ಣನಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಕೂಡದು ಎಂದು ತಾಕೀತು ಮಾಡಿರುವೆ? ಯಾಕೆ ನನ್ನ ಅಣ್ಣನ ವಿರುದ್ಧ ಸ್ಪರ್ಧಿಸುವ ತಾಕತ್ತು ನಿಮಗಿಲ್ಲವೇನು?
ತಾಕತ್ತು ಲೇ ಬ್ರಹ್ಮ, ಈ ಲೇ ಬ್ರಹ್ಮ, ನನ್ನ ತಾಕತ್ತಿನ ಬಗ್ಗೆ ತರ್ಕ ಮಾಡಿ ನರಕ ಅನುಭವಿಸಬೇಡ ಮಗನೇ. ಈ ಉಗ್ರಯ್ಯನೆಂಬ ಆನೆಯ ವಿರುದ್ಧ ಅಕಾರಣಕ್ಕೆ ಇಳಿದು ಆಪತ್ತು ತಂದುಕೊಳ್ಳಬೇಡ. ಸುಮ್ಮನೆ ನಾ ಹೇಳಿದಂತೆ ಕೇಳಿ. ರಾಜಕೀಯ ಆಸೆ ಬಿಟ್ಟರೆ ಸರಿ, ಇಲ್ಲದಿದ್ದರೆ ನನ್ನ ರೌದ್ರ ರಾಜಕೀಯದ ಮುಂದೆ ಸರ್ವನಾಶವಾಗುವುದು ನಿಮ್ಮ ರೈತ ಮನೆತನ.
ಲೇ ಉಗ್ರಯ್ಯ, ಹಣ ಗಳಿಸೋಕೇನೆ ನೀ ರಾಜಕೀಯ ಮಾಡಿದ್ರೆ ನಿಮ್ಮಂತ ರಾಜಭಕ್ಷಕರಿಗೆ ಹಣ್ಣು ಹಾಕುವುದಕ್ಕೆ ರೈತಾಪಿ ಮಾಡುತ್ತಿರಬೇಕು. ಹಣ್ಣ ಹಾಕುವವರ ಮನೆಗೆ ಕಣ್ಣ ಹಾಕಲು ಬಂದರೆ ಈ ನಿನ್ನ ರಾಜ ವೈಭೋಗವೇ ಸಮಾಪ್ತಿ ಆಗುವುದು ಖಂಡಿತ. ನೋಡು ಉಗ್ರಯ್ಯ, ನಿಮಗೆ ಕಡೆಯದಾಗಿ ಹೇಳುತ್ತೇನೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಈ ತಾಲೂಕಿನ ಎಲ್ಲ ರೈತ ಮುಖಂಡರು ಸೇರಿ ನಮ್ಮ ಅಣ್ಣನನ್ನೇ ಆಯ್ಕೆ ಮಾಡಿದ್ದಾರೆ. ಲೇ ಉಗ್ರಯ್ಯ, ನಿಮ್ಮಪ್ಪನಿಗೆ ನೀ ಒಂದೇ ರಕ್ತಕ್ಕೆ ಹುಟ್ಟಿದ ಮಗ ಆಗಿದ್ರೆ ನೀ ಏನ್ ಕಿತ್ಕೊಂತೀಯೋ ಕಿತ್ಕೊ ಹೋಗ್.
ಲೇ ಬ್ರಹ್ಮ, ನೀವೇನು ರಾಜ್ಯ ದೊರೆಗಳೇನೋ? ಈ ಚುನಾವಣೆಯಲ್ಲಿ ಸ್ಪರ್ಧಿಸಲು ಕೋಟಿ ಕೋಟಿಗಟ್ಟಲೆ ಹಣ ಬೇಕಲೇ?
ಆ ನಿಮ್ಮ ಹೊಲದಲ್ಲಿ ದುಡಿದರೂ ಐದು ಲಕ್ಷ ಸಿಗುವುದಿಲ್ಲ. ಅಂಥದ್ರಲ್ಲಿ ಒಂದು ಹೊತ್ತಿಗೂ ಗತಿ ಇಲ್ಲದ ನಿಮಗೇಕೆ ಬೇಕು ಈ ರಾಜಕೀಯದ ಒಚ್ಚು?
ಲೇ ತಮ್ಮ, ಈ ರಾಜಕೀಯ ಅನ್ನೋದು ಮೊದಲ ಒಂದು ಹುಚ್ಚರು ಶಾಂತಿ. ಇಲ್ಲಿ ಮಾಡೋದೆಲ್ಲ ಬರೀ ಸುಳ್ಳಿನ ಕಾಂತಿ ಓ ತಮ್ಮ. ಅಲ್ಲೋ ತಮ್ಮ, ನಿಮ್ಮಂಥ ನಿಷ್ಠಾವಂತರಿಗೆ, ಸತ್ಯವಂತರಿಗೆ, ಧರ್ಮವಂತರಿಗೆ ಯಾಕೆ ಬೇಕೋ ತಮ್ಮ ಈ ರಾಜಕೀಯ ಒಚ್ಚು? ನೋಡ್ತಮ್ಮ, ಸುಮ್ಮನೆ ನಾವು ಹೇಳ್ದಂಗೆ ನೀವು ಕೇಳಿದ್ರಿ ನಮಗೂ ನಿಮಗೂ ಆಗುವುದು ನಂಟು.
ನಿಮ್ಮಂಥವರ ಜೊತೆ ನಂಟು ಬೆಳೆಸುವುದು ಮುಳ್ಳಿನ ಬೇಲಿಯ ಮೇಲೆ ಮೈ ಚೆಲ್ಲಿದಂತೆ. ಚುಚ್ಚುವುದು ಅದರ ಧರ್ಮವಾದರೆ ಅದನ್ನರಿತು ನಡೆಯುವುದು ನಮ್ಮ ಧರ್ಮ.
ನಮ್ಮ ವಿರುದ್ಧ ಸಿಡಿದೆದ್ದರೆ ಚುಚ್ಚುವುದು ಸಾಮಾನ್ಯ ಮುಳ್ಳಲ್ಲ, ಇದು ವಿಷದ ಮುಳ್ಳು. ನೋಡು ಬ್ರಹ್ಮ, ನಮ್ಮನ್ನು ಹೆದರಾಕಿಕೊಳ್ಳುವುದು ಒಂದೇ, ಬರುವ ಸಮುದ್ರ ಅಲೆಗೆ ಎದೆಗೊಡುವುದು ಒಂದೇ. ಆ ಅಲೆಯನ್ನು ಅರೆದು ಹೋದರೆ ಪಾತಾಳದಲ್ಲಿ ಪತನಗೊಳ್ಳುವೆ. ಎಚ್ಚರ
ಎಚ್ಚರ ಎಚ್ಚರ ಏಳು ಹುಚ್ಚು ಪಾಟೀಲ! ಸಮುದ್ರದ ಅಲೆಗಳು ಎಷ್ಟೇ ಎತ್ತರಕ್ಕೆ ಅಪ್ಪಳಿಸಿದರು ಆ ಅಲೆಗಳಿಗೆ ಅಂಜದ ಈಜಿ ಪಾತಾಳದಲ್ಲಿರುವ ಮುತ್ತು ತರುವ ಗಂಡು ಹುಲಿ ಇದು. ಲೇ ಉಗ್ರಯ್ಯ ಪಾಟೀಲ, ನಿಮ್ಮಲ್ಲಿ ತಾಕತ್ತಿದ್ದರೆ ನಮ್ಮ ಅಣ್ಣನ ವಿರುದ್ಧ ಗೆಲುವು ಸಾಧಿಸಿ ತೋರಿಸಿ. ನೀವು ಗೆದ್ದಿದ್ದೇ ನಿಜವಾದರೆ ಈ ಸಮಾಜದಲ್ಲಿ ನಮ್ಮಂತ ಸತ್ಯವಂತರಿಗೆ ಬೆಲೆ ಇಲ್ಲ ಎನ್ನುವುದು ತಿಳಿಯುತ್ತದೆ.
ಸತ್ಯ ಸತ್ಯವಂತ ಸತ್ಯ ಸತ್ಯ ಎಂದು ಆ ಸತ್ಯ ಹರಿಶ್ಚಂದ್ರನ ಜೀವನದಲ್ಲಿ ನೆಮ್ಮದಿಯೇ ಕಾಣಲಿಲ್ಲ.
ಅಷ್ಟೇ ಏಕೆ ಪಾಟೀಲ, ಈ ಜಗದಲ್ಲಿ ಸರ್ವ ಧರ್ಮ ಸಮಾನವೆಂದು ಸಾರಿದ ಆ ಜಗಜ್ಯೋತಿ ಬಸವಣ್ಣನವರನ್ನೇ ಅಧಿಕಾರದಿಂದ ಕೆಳಗಿಳಿಸಿ ಓಡಿಸಿದರು ಈ ಜಾತಿವಾದಿಗಳು.
ಅಂಥದ್ರಲ್ಲಿ ನೀವು ಸತ್ಯದಿಂದ ನಡೆಯುವರ? ನೋಡು ಬ್ರಹ್ಮ, ಸತ್ಯ ಎನ್ನುವುದು ನನ್ನ ಕೈವಶದಲ್ಲಿ ಶೇಖೋ ಅತಂತ್ರವಾಗಿದೆ. ನಿನಗೆ ಹಣ ಎಷ್ಟು ಬೇಕು ಕೇಳು, ಕೊಡುತ್ತೇನೆ. ಆದರೆ ನಿಮ್ಮಣ್ಣ ನನ್ನ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಕೂಡದು. ಬೇಕಾದರೆ ನಿಮ್ಮ ಕುಟುಂಬದಲ್ಲಿ ನಮ್ಮ ಪಕ್ಷದಲ್ಲಿ ಜಿಲ್ಲಾಧ್ಯಕ್ಷರಾಗಿ ಬೇಕಾದರೂ ಮಾಡುತ್ತೇನೆ.
ಲೇ ಉಗ್ರಯ್ಯ, ನಿನ್ನ ರಾಜಕೀಯ ರಥ ಮುರಿಯುತ್ತದೆ, ಆದರೆ ರೈತನ ಬದುಕಿನ ರಥ ಜೀವನ ಪರ್ಯಂತ ಕೈ ಹಿಡಿಯುತ್ತದೆ. ಲೇ ಉಗ್ರಯ್ಯ, ನಿಮ್ಮಪ್ಪನಿಗೆ ನೀ ಹುಟ್ಟಿದ ಮಗ ಆಗಿದ್ದರೆ ಈ ರಾಜಕೀಯ ರಣರಂಗದಲ್ಲಿ ಧುಮುಕಿ ನೋಡು. ಸೋಲು ಗೆಲುವು ಈ ಜನನೇ ನಿರ್ಧಾರ ಮಾಡುತ್ತಾರೆ. ನಮಗೆ ಜನ ಬೆಂಬಲವಿದೆ. ಜನ ಬೆಂಬಲದ ಮುಂದೆ ನಿನ್ನ ಹಣ ಬೆಂಬಲ ಏನು ಮಾಡಲಾಗದು ಮಿಸ್ಟರ್ ಉಗ್ರಯ್ಯ. ನಡೆಯಲಿ ನಮ್ಮ ನಿಮ್ಮ ನಡುವೆ ಮಹಾಯುದ್ಧ ಬರುತ್ತದೆ.
ಒಂದು ಬಾರಿ.
ಗುಡ್.
ಯುದ್ಧ, ಮಹಾಯುದ್ಧ. ಲೇ ಬ್ರಹ್ಮ, ನೀನು ಮಾತನಾಡಿದ ಒಂದೊಂದು ನುಡಿಗಳು ನನ್ನ ಎದೆಯಲ್ಲಿ ಬಾಣ ಚುಚ್ಚಿದಂತಾಗಿದೆ. ನನ್ನ ಹೃದಯಕ್ಕೆ ಆದ ಗಾಯ ಮಾಯಬೇಕಾದರೆ ಆ ರೈತ ಮನೆತಕ್ಕೆ ಅಗ್ನಿ ಸ್ಪರ್ಶ ಆಗಲೇಬೇಕು.
ಅಗ್ನಿ ಸ್ಪರ್ಶವಾದರೆ ಅವರು ಹೊರಗಾಯವಾಗಿ ಉಳಿಯುತ್ತಾರೆ ಉಗ್ರಯ್ಯನವರೇ.
ಅವರ ವಂಶ ನಿರ್ನಾಮವಾಗಬೇಕೆಂದರೆ ನಮ್ಮ ಸೇಡಿನ ಕಿಡಿಯಿಂದ ಅವರನ್ನು ಜೀವಂತ ಸಮಾಧಿ ಮಾಡಿದಾಗಲೇ ನಮ್ಮ ದಾರಿ ಸುಗಮವಾಗಿ ಸಾಗುತ್ತದೆ ಉಗ್ರಯ್ಯನವರೇ.
ಅಂತೂ ಆ ಬ್ರಹ್ಮ ನಿಮ್ಗದು ನಿಮ್ಗಂತೂ ಎದುರೋದಿಲ್ಲ ಅಂದಂಗಾತು. ನಿಮ್ಮ ರಾಜಕೀಯಕ್ಕ ಕೂತ್ ಬಂದಂಗಾತ್ ಬಿಡ್ರಿ. ಅದೆಲ್ಲ ಬಿಡ್ರಿ. ಆ ಮಗ ಇಷ್ಟೊಂದು ಹಾರ ಹಾರಾಡಿ ಹೋಗ್ಯಾನಂದ್ರ ಅವ್ ಏನ್ರ ಒಂದು ಕುತಂತ್ರದಾರಿ ಹುಡ್ಕೋಬೇಕ್ರಿಪ್ಪ, ಹುಡ್ಕೋಬೇಕು.
ಶ್ರೀಪತಿ, ನಾನು ಕೊಡುವ ಹೇಟಿಗೆ ಮುಟ್ಟಿ ಮುಟ್ಟಿ ನೋಡಿಕೊಳ್ಳಬೇಕಾ ಮುಂಡೆ ಮಗ? ಅಂತ ದಾರಿಯನ್ನೇ ನಾ ಹುಡುಕುವೆ.
ಈ ಉಗ್ರಯ್ಯ ಕಾರ್ಕೋಟಕ ವಿಷ, ಈ ವಿಷದ ಜ್ವಾಲೆ ಹೊರಗೆ ಬಿದ್ದರೆ ಉಳಿಗಾಲವಿಲ್ಲ ರೈತ ಮನೆತನಕ್ಕೆ. ಲೇ ಭ್ರಮ, ಇನ್ನು ಪ್ರಾರಂಭವಾಯಿತು ಈ ಖಳನಾಯಕನ ಸೇಡು. ನನ್ನ ಸೇಡು ತೀರಬೇಕಾದರೆ ರಾರಾಜಿಸುವ ರೈತ ಮನೆತನಕ್ಕೆ ಕಿಡಿ ಹಚ್ಚಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಆ ಶ್ರೀಪತಿ ಪಾಟೀಲ, ಬನ್ನಿ ಒಳಗೆ ಹೋಗಿ ವಿಚಾರ ಮಾಡೋಣ.
ಹೇಳ್ರಿ ಅಪ್ಪ. ಬರ್ರಿ ಬರ್ರಿ ಹೋಗೋಣ. ಇಂದು ಮರ್ಲಿ ಐತಲ್ಲ ಮಾಡೋದು.
ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೆ, ಇನ್ನೆಲ್ಲ ಜನ್ಮದಲ್ಲೂ ಹುಟ್ಟೋದು ಇಲ್ಲೇನೆ, ಪ್ರೀತಿಸೋದು ಎಂದು.